ಜ್ಞಾನಪೀಠ ಪ್ರಶಸ್ತಿ ವಿಜೇತ ವಿ ಕೃ ಗೋಕಾಕ್. ಲೇಖಕ T S Gopal, ಸಂಪಾದಕ ಡಾಕ್ಟರ್ ನಾ ಸೋಮೇಶ್ವರ. ನುಡಿ ಮಂಥನ. ನವ್ಯ ಕಾವ್ಯದ ಕಲ್ಪನೆಗೆ ನೀ ಗಣೇಶ, ಪರಿಮಳವ ಬೀರುತ್ತಿದೆ ನಿನ್ನ ಸಂದೇಶ. ನೀ ನೆಟ್ಟ ಕಲ್ಪನೆಗೆ ತರತರದ ಹೂವು, ಸಾಹಿತ್ಯ ಲೋಕದಲ್ಲಿ ನಿನಗಿಲ್ಲ ಸಾವು. ದಿನಕರ ದೇಸಾಯಿ. ವಿನಾಯಕ ಕೃಷ್ಣ ಗೋಕಾಕರು ಸಾವಿರದ ಒಂಬೈನೂರ ಒಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡು ವಿ ಕೃ ಗೋಕಾಕ್ ಎಂದೇ ಪರಿಚಿತರು. ಇದುವರೆಗೂ ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಸಂದಿವೆ. ಮೊದಲ ನಾಲ್ಕು ಪ್ರಶಸ್ತಿಗಳು ನವೋದಯ ಪರ್ವಕಾಲದ ಮೇರು ಸಾಹಿತಿಗಳಿಗೆ ಸಂದರೆ ಕುವೆಂಪು, ಬೇಂದ್ರೆ, ಕಾರಂತ, ಮಾಸ್ತಿ. ನಂತರದ ನಾಲ್ಕು ಪ್ರಶಸ್ತಿಗಳು ನವ್ಯೋತ್ತರ ಕಾಲದ ಆಧುನಿಕ ಸಮಕಾಲೀನ ಕನ್ನಡ ಸಾಹಿತ್ಯದ ಉದ್ದಾಮ ಸಾಹಿತಿಗಳಿಗೆ ದೊರೆತಿವೆ. V Kru Gokak, you are Ananthamurthy, Girish Karnad, Kambara. V Kru ಗೋಕಾಕರು ನವ್ಯೋತ್ತರ ಕನ್ನಡ ಸಾಹಿತ್ಯ ದಿಗಂತದ ಅರುಣೋದಯವೆನ್ನಬಹುದು. ಗೋಕಾಕರು ಇಂಗ್ಲಿಷ್ ಭಾಷೆಯ ಪ್ರಾಚಾರ್ಯರಾಗಿ ಇಂಗ್ಲಿಷರಿಂದಲೇ ಭೇಷ್ ಎನಿಸಿಕೊಂಡು ಇಂಗ್ಲಿಷರನ್ನೇ ಮೀರಿಸಿದ ಮೇಧಾವಿಗಳು. ಗೋಕಾಕರು ಇಂಗ್ಲಿಷ್ ವೈಭವದಲ್ಲಿಯೇ ತಮ್ಮನ್ನು ತಾವೇ ಮರೆತು ಹೋಗುತ್ತಿದ್ದರೇನೋ. ಅವರನ್ನು ಕನ್ನಡದಲ್ಲಿ ಬರೆಯುವಂತೆ ಪ್ರಚೋದಿಸಿದವರು ಬೇಂದ್ರೆಯವರು. ಅದರ ಫಲವೆಂಬಂತೆ ಭಾರತ ಸಿಂಧುರಶ್ಮಿ ಅಂತಹ ಮಹಾಕಾವ್ಯವನ್ನು ಕನ್ನಡದಲ್ಲಿ ಬರೆದರು. ವೇದಕಾಲದ ಬದುಕಿನ ಹಿನ್ನೆಲೆಯಲ್ಲಿ ರಚಿತವಾಗಿರುವ ಇಂತಹ ಮಹಾಕಾವ್ಯ ಭಾರತೀಯ ಭಾಷೆಗಳಲ್ಲಿಯೇ ಅಪರೂಪವಾದದ್ದೆಂದು ವಿಮರ್ಶಕರ ಅಭಿಮತ. ಈ ಕಾವ್ಯದ ನಾಯಕ ವಿಶ್ವಾಮಿತ್ರ. ಮಹಾಕ್ಷತ್ರಿಯ ಮಹಾಯೋಧನಾಗಿದ್ದ ವಿಶ್ವಾಮಿತ್ರ ತನ್ನ ತಪಸ್ಸಾಧನೆಯಿಂದ ವಿಶ್ವಾಮಿತ್ರನಾಗಿ ಬಂಧನವ ಮೀರಿ ನಿಂತವರು ಚಂದನದಂತೆ ಅರೆದುಕೊಳ್ಳುವರು, ತಮ್ಮನ್ನು ತಾವೇ ಸವೆಸುತ್ತ ಪಳಗುತ್ತ ಲೋಕಸೇವೆಯಲಿ ಎನ್ನುವ ಮಾತನ್ನಾಡುವಾಗ ಅದು ಸ್ವಯಂ ಗೋಕಾಕರ ಬದುಕು ಬರಹಕ್ಕೆ ಅನ್ವಯವಾಗುತ್ತದೆ. ಸಾವಿರದ ಒಂಬೈನೂರ ತೊಂಬತ್ತನೇ ಸಾಲಿನ ಜ್ಞಾನಪೀಠ ಪ್ರಶಸ್ತಿಯು ಈ ಕಾವ್ಯಕ್ಕೆ ಸಂದಿರುವುದು ಹೆಮ್ಮೆಯ ವಿಚಾರ. ವಿನಾಯಕ ಕೃಷ್ಣ ಗೋಕಾಕರು ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ಅಧ್ಯಯನ ಮಾಡಿದರು. ಬಿಎ ಹಾಗೂ ಎಂಎನಲ್ಲಿ ಪ್ರಥಮ ರ್ಯಾಂಕ್ ಪಡೆದರು. ಪುಣೆಯ ಫರ್ಗ್ಯೂಸನ್ ಕಾಲೇಜಿನಲ್ಲಿ ಅಧ್ಯಾಪಕ ಕೆಲಸವನ್ನು ಮಾಡಿ ಆನಂತರ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದರು. ವಿದೇಶದಿಂದ ಹಿಂದಿರುಗಿ ಸಾಂಗಲಿಯ ವೆಲ್ಲಿಂಗ್ಡನ್ ಕಾಲೇಜಿನ ಪ್ರಾಂಶುಪಾಲರಾದರು. ಆನಂತರ ಹೈದರಾಬಾದ್, ಗುಜರಾತ್ ಹಾಗೂ ಕೊಲ್ಹಾಪುರಗಳಲ್ಲಿ ಪ್ರಾಂಶುಪಾಲ ವೃತ್ತಿಯನ್ನು ನಿಭಾಯಿಸಿ ಕೊನೆಗೆ ಬೆಂಗಳೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದರು.
ಗೋಕಾಕರ ಸೇವೆಯನ್ನು ಪರಿಗಣಿಸಿ ಭಾರತ ಸರ್ಕಾರವು ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದೆ. ಲೇಖಕ ಶ್ರೀ T S Gopal ಅವರಿಗೆ ಅಭಿನಂದನೆಗಳು. ಡಾಕ್ಟರ್ ನಾ ಸೋಮೇಶ್ವರ, ಬೆಂಗಳೂರು, ಜನವರಿ ಎರಡು ಸಾವಿರದ ಹದಿನೈದು. ವಿನಾಯಕ ಕೃಷ್ಣ ಗೋಕಾಕ್, ಕೃಷ್ಣರಾಯರ ವಕೀಲಿ. ನೂರಿಪ್ಪತ್ತು ವರ್ಷಗಳಷ್ಟು ಹಿಂದಿನ ಕಾಲ. ಸವಣೂರು ಸಂಸ್ಥಾನ ಕನ್ನಡ ನಾಡಿನ ಉತ್ತರ ಭಾಗದಲ್ಲಿದ್ದ ಒಂದು ಚಿಕ್ಕ ರಾಜ್ಯ. ರಾಜ್ಯ ಎಂದರೆ ಆಗಿನ ಮೈಸೂರು, ಹೈದರಾಬಾದು ಸಂಸ್ಥಾನಗಳಂತ ದೊಡ್ಡ ರಾಜ್ಯವಲ್ಲ. ಇಪ್ಪತ್ತೋ ಇಪ್ಪತ್ತೆರಡೋ ಹಳ್ಳಿಗಳನ್ನು ಒಳಗೊಂಡ ಒಂದು ಚಿಕ್ಕ ಪ್ರಾಂತ್ಯ ಅಷ್ಟೆ. ಅಂತೂ ಇಲ್ಲಿಯೂ ಒಬ್ಬ ನವಾಬ ಸಾಹೇಬರ ಆಳ್ವಿಕೆಯಿತ್ತು. ಈ ಸಂಸ್ಥಾನದಲ್ಲಿ ಕೃಷ್ಣರಾಯರೆಂಬ ಸಜ್ಜನರು ವಕೀಲಿ ವೃತ್ತಿ ಮಾಡುತ್ತಿದ್ದರು. ಹಾಗೆಂದು ಇವರೇನೂ ಹೆಚ್ಚು ಓದಿದವರಲ್ಲ. ಬರಿಯ ಮೆಟ್ರಿಕ್ ಅಂದರೆ ಹತ್ತನೇ ತರಗತಿಯವರೆಗಷ್ಟೇ ಇವರ ವಿದ್ಯಾಭ್ಯಾಸ. ಆದರೆ ಉತ್ತಮ ಮಟ್ಟದ ತಿಳುವಳಿಕೆ, ಅನುಭವಗಳಿಂದಾಗಿ ಜನಪ್ರಿಯತೆ ಪಡೆದಿದ್ದರು. ಒಮ್ಮೆ ಕೃಷ್ಣರಾಯರಲ್ಲಿಗೆ ಸಾಹುಕಾರನೊಬ್ಬ ಬಂದು ಒಂದು ಸಾವಿರ ರೂಪಾಯಿಗಳನ್ನು ಮುಂದಿಟ್ಟು ತನ್ನನ್ನು ಒಂದು ಅವಮಾನದಿಂದ ಕಾಪಾಡುವಂತೆ ಮೊರೆಯಿಟ್ಟ. ಅವಮಾನಕ್ಕೆ ಹೆದರಿದ ಈ ಸಾಹುಕಾರನೇ ಕೆಲ ದಿನಗಳ ಹಿಂದೆ ಬಡವನೊಬ್ಬನಿಗೆ ಚಪ್ಪಲಿಯಿಂದ ಹೊಡೆದು ಅವಮಾನಿಸಿದ್ದ. ಆ ಬಡವ ತನಗೆ ನ್ಯಾಯ ದೊರಕಿಸಿಕೊಡುವಂತೆ ಕೃಷ್ಣರಾಯರ ಮೂಲಕವೇ ಸಂಸ್ಥಾನಕ್ಕೆ ಮನವಿ ಸಲ್ಲಿಸಿದ್ದ. ಕೃಷ್ಣರಾಯರು ಆ ಬಡವನ ಪರವಾಗಿ ವಕಾಲತ್ತು ವಹಿಸುವವರಿದ್ದರು. ನ್ಯಾಯಾಲಯ ತನಗೆ ದಂಡ ವಿಧಿಸುವುದು ನಿಶ್ಚಿತವೆಂದು ಆ ಸಾಹುಕಾರನಿಗೆ ಗೊತ್ತಾಗಿತ್ತು. ಹಾಗಾದರೆ ಇನ್ನು ಊರಿನಲ್ಲಿ ತಲೆ ಎತ್ತಿ ನಡೆಯುವುದಾದರೂ ಹೇಗೆ? ಆ ಅವಮಾನದಿಂದ ಪಾರಾಗುವುದಕ್ಕಾಗಿ ಸಾಹುಕಾರ ಕೃಷ್ಣರಾಯರ
Sample complete. Ready to continue?